ನೀರು ನಮ್ಮ ಆರೋಗ್ಯದ ಗುಟ್ಟು. ದಿನಕ್ಕೆ 3 ಲೀಟರ್ ನೀರು ಸೇವನೆ ಮಾಡಲೇಬೇಕು ಅಂತ ಹೇಳ್ತಾರೆ ಡಾಕ್ಟರ್ಸ್. ಹಾಗಂತ ನವಜಾತ ಶಿಶುಗಳಿಗೆ ನೀರು ಕುಡಿಸೋದು ಎಷ್ಟು ಸರಿ? ಈ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡೋಣ. ನೀರಿಲ್ಲದ ನಮ್ಮ ಜೀವನವನ್ನು ಇಮ್ಯಾಜಿನ್ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನೀರಿಲ್ಲದೆ ಒಂದು ದಿನ ಇರೋದು ಕೂಡ ಕಷ್ಟ. ನಮ್ಮ ದೇಹಕ್ಕೆ ನೀರಿನ ಅವಶ್ಯಕತೆ ಹೆಚ್ಚಿದೆ. ಆಹಾರವಿಲ್ಲದೆ ಒಂದು ವಾರ ಇರಬಹುದು, ಆದರೆ ನೀರಿಲ್ಲದೆ 2 ದಿನ ಇದ್ದರೆ ಸಮಸ್ಯೆ ಶುರುವಾಗುತ್ತದೆ. ನಮ್ಮ ಬಾಡಿ ಹೈಡ್ರೇಟ್ ಆಗಿರಬೇಕು. ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾದರೆ ದೇಹ ಡಿಹೈಡ್ರೇಟ್ ಆಗುವ ಜೊತೆಗೆ ನಾನಾ ಸಮಸ್ಯೆ ಕಾಡಲು ಶುರುವಾಗುತ್ತವೆ. ಇನ್ನು ಹುಟ್ಟಿದ ಮಗುವಿಗೆ ನೀವು ನೀರು ಕುಡಿಸುವ ಯಾವುದೇ ಪ್ರಯತ್ನವನ್ನು ನೀವು ಮಾಡಬೇಡಿ. ನೀರು ಎಷ್ಟೇ ಆರೋಗ್ಯಕರವಾಗಿದ್ದರೂ ನವಜಾತ ಶಿಶುಗಳಿಗೆ ನೀರು ಅಪಾಯ. ಮಗುವಿಗೆ ನೀರಿನ ಬದಲು ತಾಯಿಯ ಎದೆ ಹಾಲನ್ನೇ ನೀಡಬೇಕು. ಹಾಲು ಕೂಡ ಮಗುವನ್ನು ಹೈಡ್ರೀಕರಿಸಲು ಸಹಾಯ ಮಾಡುತ್ತದೆ. ಇನ್ನು ನವಜಾತ ಶಿಶುವಿಗೆ ನೀರನ್ನು ಏಕೆ ನೀಡಬಾರ್ದು? ನವಜಾತ ಶಿಶುವಿನ ದೇಹ ನೀರು ಸೇವನೆ ಮಾಡಲು ಯೋಗ್ಯವಾಗಿರುವುದಿಲ್ಲ. ಅವರ ಹೊಟ್ಟೆ ಸಣ್ಣ ಮತ್ತು ಮೂತ್ರಪಿಂಡ ಬಹಳ ಸೂಕ್ಷ್ಮವಾಗಿರುತ್ತದೆ. ಮಗುವಿನ ಹೊಟ್ಟೆ 1ರಿಂದ 2 ಮೀಟರ್ ಅಥವಾ 5ರಿಂದ 10 ಮೀಟರ್ಗಳಷ್ಟು ಮಾತ್ರ ಸ್ಥಳಾವಕಾಶವನ್ನು ಹೊಂದಿರುತ್ತೆ. ಮಗುವಿನ ಹೊಟ್ಟೆಗೆ ಅನಗತ್ಯ ವಸ್ತುಗಳನ್ನು ಹಾಕಿದಾಗ ಮಗುವಿನ ಹೊಟ್ಟೆಯಲ್ಲಿ ಜಾಗವಿರೋದಿಲ್ಲ. ಮಗುವಿಗೆ ಬೇಕಾದ ಪೋಷಕಾಂಶವನ್ನು ನೀಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ಮಗುವಿನ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗುತ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನವಜಾತ ಶಿಶುವಿಗೆ ನೀರು ಕುಡಿಸುವ ಪ್ರಯತ್ನವನ್ನು ಮಾಡಬೇಡಿ. ಇನ್ನು ತಾಯಿಯ ಎದೆಹಾಲಿನಲ್ಲಿ 80ರಿಂದ 90% ನೀರಿನ ಅಂಶ ಇರೋದ್ರಿಂದ 6 ತಿಂಗಳವರೆಗೆ ಮಗುವಿಗೆ ನೀರನ್ನು ಕೊಡುವಂತಹ ಅವಶ್ಯಕತೆ ಇಲ್ಲ. ಇನ್ನು 0 ಟು 6 ಮಂತ್ ನೀವು ಎದೆ ಹಾಲನ್ನು ಕೊಡ್ತೀರಾ ಅಲ್ವಾ, ಆಗ ನೀವು ನೀರನ್ನು ಕೊಟ್ಟರೆ ಮಗುವಿಗೆ ಜಾಸ್ತಿ ಆಗುತ್ತೆ. ಮಗುವಿನ ಬಾಡಿಯಲ್ಲಿ ನೀರಿನ ಅಂಶ ಜಾಸ್ತಿ ಆಗುತ್ತೆ ಮತ್ತು ಬಾಡಿಯಲ್ಲಿ ಸೋಡಿಯಂ ಲೆವೆಲ್ ಅನ್ನೋದು ಕುಂಠಿತವಾಗುತ್ತೆ. ಇನ್ನು ಮಗುವಿನ ಕಿಡ್ನಿ ಡೆವಲಪ್ಮೆಂಟಿಗೆ ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇನ್ನು ನೀರನ್ನು ಜಾಸ್ತಿ ಕೊಟ್ಟಷ್ಟು ಮಗು ಎದೆ ಹಾಲನ್ನು ಕುಡಿಯೋದನ್ನು ಕಡಿಮೆ ಮಾಡುತ್ತೆ. ಇನ್ನು ಮಗುವಿಗೆ ಯಾವಾಗ ನೀರು ನೀಡಬಹುದು ಅಂತ ನೋಡೋದಾದರೆ, ಆರಂಭದ ಕೆಲ ತಿಂಗಳು ಮಗುವಿಗೆ ನೀರಿನ ಅಗತ್ಯತೆ ಇರೋದಿಲ್ಲ. ಅಗತ್ಯವಿಲ್ಲದ ಸಂದರ್ಭದಲ್ಲಿ ನೀವು ಮಗುವಿಗೆ ನೀರು ನೀಡಿದರೆ ಅದರಿಂದ ಆರೋಗ್ಯ ಕೆಡುವಂಥದ್ದು. ಮೊದಲೇ ಹೇಳಿದಂತೆ ತಾಯಿಯ ಎದೆಹಾಲಿನಲ್ಲಿ ದ್ರವ ಪದಾರ್ಥವಿರುವ ಕಾರಣ ಇದು ಮಗುವಿನ ಆರೋಗ್ಯವನ್ನು ಕಾಪಾಡುತ್ತೆ. ನಿಮ್ಮ ಮಗುವಿಗೆ 6 ತಿಂಗಳು ಆಗ್ತಾ ಇದ್ದ ಹಾಗೆ ನೀವು ಮಗುವಿಗೇನು ನೀರು ಕೊಡಲಿಕ್ಕೆ ಶುರು ಮಾಡಬಹುದು. 6 ತಿಂಗಳಿನ ನಂತರ ಘನ ಆಹಾರವನ್ನು ನೀಡಲಿಕ್ಕೆ ಡಾಕ್ಟರ್ಸ್ ಹೇಳ್ತಾರೆ. ಅದೇ ರೀತಿ ನೀವು ಆಹಾರವನ್ನು ಕೊಡುವಾಗ ನೀರನ್ನು ಕೂಡ ಕೊಡಬಹುದು. 6 ತಿಂಗಳ ಮಗುವಿಗೆ ಅರ್ಧ ಕಪ್ಗಿಂತ ಸ್ವಲ್ಪ ಹೆಚ್ಚು ನೀರನ್ನು ನೀವು ಕೊಡಬಹುದು. ಆದರೆ ಅದಕ್ಕಿಂತ ಹೆಚ್ಚಿನ ನೀರನ್ನು ನೀವು ಕೊಡಲಿಕ್ಕೆ ಹೋಗಬೇಡಿ. ಮತ್ತು ಅರ್ಧ ಕಪ್ ನೀರನ್ನು ಒಂದೇ ಸಲ ಕೊಡಲಿಕ್ಕೆ ಹೋಗಬೇಡಿ. ಆಗಾಗ ಸ್ವಲ್ಪ ಸ್ವಲ್ಪ ನೀರನ್ನು ನೀವು ನೀಡಬಹುದು. ಇನ್ನು ಕಾಯಿಸಿ ಆರಿಸಿದಂತಹ ನೀರನ್ನು ಮಾತ್ರ ನೀವು ಮಗುವಿಗೆ ಕೊಡಬಹುದು. ಇನ್ನು ಮಗುವಿಗೆ ನೀರನ್ನು ಕೊಡೋದಕ್ಕಿಂತ ಮುಂಚೆ ಡಾಕ್ಟರನ್ನು ಒಂದ್ಸಲಿ ಹೋಗಿ ಕನ್ಸಲ್ಟ್ ಮಾಡಿ ಕೊಡ್ಬೋದಾ ಅಂತ ಕೇಳಿ ಆಮೇಲೆ ನೀವು ಮಗುವಿಗೆ ನೀರನ್ನು ಕೊಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.